ವರ್ಷದ ಹಿಂದೆ ಅರಣ್ಯ ಇಲಾಖೆಯವರ ಚೆಕ್ ಪೋಸ್ಟ್ ಮರದ ತುಂಡು ಮುರಿದ ಪರಿಣಾಮ ಬಂದ್ ಆದ ಚೆಕ್ ಪೋಸ್ಟನ್ನು ದುರಸ್ತಿ ಕಾಣದೇ ಇರುವುದರಿಂದ ಅಕ್ರಮ ಚಟುವಟಿಕೆಗೆ ಪರೋಕ್ಷವಾಗಿ ಅಧಿಕಾರಿಗಳು ನೆರವಾಗುತ್ತಿದ್ದಾರೆ ಎನ್ನುವ ಅನುಮಾನ ಮೂಡುತ್ತಿದೆ. ಹೊನ್ನಾವರ ತಾಲೂಕಿನ ಸಾಲ್ಕೋಡ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅರೆಅಂಗಡಿಯಲ್ಲಿ ಅರಣ್ಯ ಇಲಾಖೆಯ ಸಿಬ್ಬಂದಿಗಳ ಕ್ವಾರ್ಟರ್ಸ್ ಎದುರುಗಡೆ ಇರುವ ಚೆಕ್ ಪೋಸ್ಟ್ ಈ ಹಿಂದೆ ರಾತ್ರಿ 8ರ ನಂತರ ಅಳವಡಿಸಿ ಮುಂಜಾನೆ 6 ಗಂಟೆಯವರೆಗೆ ಹಾಕಲಾಗುತ್ತಿತ್ತು. ಈ ಸಮಯದಲ್ಲಿ ಸಾಗುವ ಪ್ರತಿ ವಾಹನದ ಮೇಲೆ ತೀವ್ರ ನಿಗಾ ಇಡಲಾಗುತ್ತಿತ್ತು. ರಾತ್ರಿ ಪಾಳಯದಲ್ಲಿ ಅಧಿಕಾರಿಗಳ ಜೊತೆ ಹೊರಗುತ್ತಿಗೆಯಲ್ಲಿ ಕಾರ್ಯನಿರ್ವಹಿಸುವ ಸಿಬ್ಬಂದಿ ನಿಯೋಜನೆ ಮಾಡಿರುವುದರಿಂದ ರಾತ್ರಿ ಸಮಯದಲ್ಲಿ ಅರಣ್ಯ ಸಂಪತ್ತಿನ ಕಳ್ಳತನ ನಡೆಯುತ್ತಿರಲಿಲ್ಲ. ಅದೂ ಅಲ್ಲದೆ ಈ ಸಮಯದಲ್ಲಿ ಗೋಕಳ್ಳತನ ಹಾಗೂ ಅಕ್ರಮ ಮರಳು ಸಾಗಾಟವೂ ಕೂಡ ಸಂಭವಿಸುತ್ತಿರಲಿಲ್ಲ. ಆದರೆ ವರ್ಷದ ಹಿಂದೆ ಈ ಚೆಕ್ ಪೋಸ್ಟ್ಗೆ ಅಳವಡಿಸಿದ್ದ ಮರದ ಕಟ್ಟಿಗೆ ಮುರಿದಿತ್ತು. ಆ ಸಮಯದಲ್ಲಿ ಎಚ್ಚರಿಕೆ ವಹಿಸಿದ್ದ ಅಧಿಕಾರಿಗಳು ಮುರಿದ ಭಾಗವನ್ನು ಬೇರ್ಪಡಿಸಿದ್ದರು. ಅಲ್ಲಿಂದ ಇಲ್ಲಿಯವರೆಗೂ ಮುರಿದ ಇನ್ನೊಂದು ಭಾಗ ತೆರವು ಮಾಡುವುದಾಗಲಿ, ದುರಸ್ತಿ ಮಾಡಿ ಪುನಃ ಚೆಕ್ಪೋಸ್ಟ್ ನಿರ್ಮಿಸುವ ಗೋಜಿಗೆ ಅಧಿಕಾರಿಗಳು ಮುಂದಾಗದೇ ಇರುವುದನ್ನು ನೋಡಿದರೆ ಅಕ್ರಮ ಚಟುವಟಿಕೆಗಳಿಗೆ ಬೆಂಬಲವಾಗಿ ಅಧಿಕಾರಿಗಳು ನಿಲ್ಲುತ್ತಿದ್ದಾರೆ ಎನ್ನುವ ಅನುಮಾನ ಮೂಡುತ್ತಿದೆ. ಕೆರೆಕೋಣ್, ಕಾನಕ್ಕಿ, ದರ್ಬೆಜಡ್ಡಿ, ಅಠಾರ, ತೊಳಸಾಣಿ, ಹಿರೇಬೈಲು, ಚಿಕ್ಕೊಳ್ಳಿ, ಹೊಸಗೋಡು ಮುಂತಾದೆಡೆ ಅಪಾರ ಪ್ರಮಾಣದಲ್ಲಿ ಬೆಲೆ ಬಾಳುವ ಮರಗಳು ಅರಣ್ಯ ಇಲಾಖೆಯ ಪ್ರದೇಶದಲ್ಲಿದೆ. ಈ ಚೆಕ್ಪೋಸ್ಟ್ ಮೂಲಕವೇ ಈ ಪ್ರದೇಶದಿಂದ ಪಟ್ಟಣ ಸೇರಿದಂತೆ ತಾಲೂಕಿನ ಹೊರಗ್ರಾಮ ಹಾಗೂ ನೆರೆಯ ತಾಲೂಕಿಗೆ ಸಂಪರ್ಕ ಸಾಧ್ಯವಿದೆ. ಈ ಭಾಗದಲ್ಲಿ ಚೆಕ್ಪೋಸ್ಟ್ ಇಲ್ಲದೇ ಇರುವುದರಿಂದ ಒಂದು ವರ್ಷದಿಂದ ಅಪಾರ ಪ್ರಮಾಣದಲ್ಲಿ ಅರಣ್ಯ ಸಂಪತ್ತು ನಾಶವಾಗಿರುವ ಸಾಧ್ಯತೆಯೂ ಇದೆ. ಅದಲ್ಲದೆ ಕಳ್ಳತನದ ಮೂಲಕ ನೂರಾರು ಸಂಖ್ಯೆಯ ಗೋಕಳ್ಳತನವಾಗಿದ್ದು, ಇತ್ತೀಚೆಗೆ ಕೊಂಡಾಕುಳಿಯಲ್ಲಿ ಸಂಭವಿಸಿದ ಗೋಹತ್ಯೆಯ ಆರೋಪಿತರು ಈ ಮಾರ್ಗದ ಮೂಲಕ ತೆರಳಿರುವ ಸಾಧ್ಯತೆಯೂ ಇದೆ. ಒಂದೊಮ್ಮೆ ಚೆಕ್ ಪೋಸ್ಟ್ ಇದ್ದು ತಪಾಸಣೆ ನಡೆದಿದ್ದರೆ ಆರೋಪಿತರ ಪತ್ತೆ ಸಾಧ್ಯತೆಯೂ ಇತ್ತು. ಈ ಘಟನೆ ಸಂಭವಿಸಲು ಅರಣ್ಯ ಇಲಾಖೆಯ ಅಧಿಕಾರಿಗಳ ನಿರ್ಲಕ್ಷ್ಯ ಎಂದು ಸಾರ್ವಜನಿಕರು ಆರೋಪ ಮಾಡುತ್ತಿದ್ದಾರೆ. ಅಕ್ರಮವಾಗಿ ಪ್ರತಿನಿತ್ಯ ಹತ್ತಾರು ಟಿಪ್ಪರ್ ವಾಹನ ಈ ಮಾರ್ಗದ ಮೂಲಕ ಮರಳು ಸಾಗಾಟ ಮಾಡುವುದರಿಂದ ಚೆಕ್ಪೋಸ್ಟ್ ಇದ್ದರೆ ಇವರು ಸರಾಗವಾಗಿ ಮರಳು ಸಾಗಾಟಕ್ಕೆ ಸಮಸ್ಯೆ ಉಂಟಾಗಬಹುದು ಎಂದು ಇಲಾಖೆಯ ಮೇಲಾಧಿಕಾರಿಗಳು ಈ ಬಗ್ಗೆ ಪರೋಕ್ಷ ನೆರವನ್ನು ಪಡೆದು ಇದನ್ನು ದುರಸ್ತಿ ಮಾಡದೆ ನಿರ್ಲಕ್ಷ್ಯ ತೋರಿರುವ ಸಾಧ್ಯತೆಯೂ ಇದೆ. ಅರಣ್ಯ ಇಲಾಖೆಯ ಸಂಪತ್ತು ರಕ್ಷಿಸಬೇಕಾದರೆ ಚೆಕ್ಪೋಸ್ಟ್ ಪಾತ್ರವು ಬಹುಮುಖ್ಯವಾಗಿದೆ. ಕಳ್ಳತನ ಪ್ರಕರಣಗಳಿಗೆ ಭಯ ಹುಟ್ಟಿಸಿ ತಡೆಯಬೇಕಿದ್ದ ಚೆಕ್ಪೋಸ್ಟ್ ವರ್ಷದಿಂದ ಮುರಿದು ಬಿದ್ದಿದ್ದರೂ ಸಂಬಂಧಿಸಿದ ಅಧಿಕಾರಿಗಳು ದುರಸ್ತಿ ಮಾಡದೇ ಇರುವುದು ನಿರ್ಲಕ್ಷ್ಯದ ಜೊತೆಗೆ ಕಳ್ಳತನ ಮಾಡುವವರಿಗೆ ಬೆಂಬಲವಾಗಿ ನಿಲ್ಲುವ ಯತ್ನವೋ ಎನ್ನುವ ಅನುಮಾನ ಮೂಡುತ್ತಿದೆ. ಈ ಬಗ್ಗೆ ಮುಂದಿನ ದಿನದಲ್ಲಾದರೂ ಅಧಿಕಾರಿಗಳು ಸರಿಪಡಿಸುವತ್ತ ಗಮನ ಹರಿಸುತ್ತಾರಾ ಎಂದು ಕಾದು ನೋಡಬೇಕಿದೆ.